ಹೆಲೋ ಫ್ರೆಂಡ್ಸ್, ಇವತ್ತಿನ ಹಾರರ್ ಕತೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಜೀವನದಲ್ಲಿ ನಾವು ಕೆಲವೊಂದು ವಿಷಯಗಳನ್ನು ತಪ್ಪು ಎಂದು ತಿಳಿದಿದ್ದರೂ ಅದೇ ತಪ್ಪು ಕೆಲಸಗಳನ್ನು ಮತ್ತೆ ಮತ್ತೆ ಮಾಡುತ್ತೇವೆ. ಅನೇಕ ಬಾರಿ ನಮ್ಮ ಸಮಯವನ್ನು ಉಳಿಸಲು ಅಥವಾ ನಮ್ಮ ಸ್ವಾರ್ಥ ಸ್ವಭಾವದಿಂದಾಗಿ ನಾವು ಯಾರೋ ಒಬ್ಬರಿಗೆ ಮಾಡಬಹುದಾದ ಒಂದು ಒಳ್ಳೆಯ ಉಪಕಾರ ಅಥವಾ ಸಹಾಯ ಸೇವೆಯನ್ನು ಮಾಡುವ ಅವಕಾಶವನ್ನು ಕಳೆದುಕೊಳ್ಳುತ್ತೇವೆ. ಬಹುಶಃ ನಾವು ಮಾಡುವ ಒಂದು ತಪ್ಪಿನಿಂದ ಒಬ್ಬರ ಜೀವವೇ ಹೋಗಬಹುದು. ಇಂಥದ್ದೇ ಒಂದು ಘಟನೆ ನಮ್ಮ ಮಡಿಕೇರಿ ಮಂಗಳೂರು ಹೆದ್ದಾರಿಯಲ್ಲಿ ನಡೆದಿತ್ತು. ಒಬ್ಬ ಡ್ರೈವರ್ ಕಾರು ಓಡಿಸುತ್ತಾ ಹೋಗುವಾಗ ಮಧ್ಯರಾತ್ರಿ ಒಬ್ಬಳು ಹುಡುಗಿ ಡ್ರಾಪ್ ಕೇಳ್ತಾಳೆ. ಆ ಹುಡುಗಿ ಯಾರಿರಬಹುದು, ಅವನು ಡ್ರಾಪ್ ಕೊಡ್ತಾನ ಎಂಬುದನ್ನು ಮುಂದೆ ಕತೆ ಕೇಳ್ತಾ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಅದಕ್ಕಿಂತ ಮೊದಲು ಕತೆ ಕೇಳೋ ನೀವು ಯಾವ ಊರಿನವರು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅವನ ಹೆಸರು ವಿಕ್ಕಿ. ಅವನು ಮಂಗಳೂರಿನಲ್ಲಿದ್ದ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸೊ ಮಡಿಕೇರಿ ಟು ಮಂಗಳೂರು ಹೋಗಿ ಬರೋದು ಅವನಿಗೆ ಹಲವು ವರ್ಷಗಳಿಂದ ರೂಢಿಯಾಗಿತ್ತು. ಪ್ರತಿ ವಾರಾಂತ್ಯದಲ್ಲಿ ಅವನು ತನ್ನ ಹೆತ್ತವರ ಮನೆ ಮಡಿಕೇರಿಗೆ ಹೋಗ್ತಾ ಇದ್ದ. ಆದರೆ ಒಂದು ತಿಂಗಳು ಕಳೆದರೂ ವಿಕ್ಕಿ ತನ್ನ ಹೆತ್ತವರ ಬಳಿ ಹೋಗಿರಲಿಲ್ಲ. ಅವನ ತಾಯಿ ಆಗಾಗ ಕರೆ ಮಾಡಿ, ಮಗನೇ ಯಾವಾಗ ಬರುತ್ತೀಯಾ ಎಂದು ಕೇಳಿದಾಗಲೆಲ್ಲ ಅವನು ಯಾವಾಗಲೂ ತನ್ನ ಮಾತನ್ನು ಬೇರೆ ಕಡೆ ತಿರುಚಿಕೊಳ್ಳುತ್ತಿದ್ದ. ಮತ್ತೆ ಅವನು ಹೇಳ್ತಾ ಇದ್ದ, ಮಡಿಕೇರಿ ಮಂಗಳೂರು ಹೆದ್ದಾರಿಯಲ್ಲಿ ನನಗೆ ಏನೋ ಒಂದು ಆಗಿದೆ, ಅದಕ್ಕೆ ನಾನು ಅಲ್ಲಿಗೆ ಮತ್ತೆ ಬರಲು ಬಯಸುವುದಿಲ್ಲ, ಅಥವಾ ಅಲ್ಲಿಂದ ಹಾದು ಹೋಗುವಾಗ ಆ ವಿಷಯ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಉಳಿದಿರುತ್ತದೆ, ಅದಕ್ಕಾಗಿಯೇ ನಾನು ಅಲ್ಲಿಂದ ಬರಲು ಬಯಸೋದಿಲ್ಲ. ನಾನು ಏನು ಅಂತ ನಿಮಗೆ ಆ ಬಗ್ಗೆ ಮುಂದೊಂದು ದಿನ ಹೇಳುತ್ತೇನೆ ಎಂದು ತನ್ನ ಹೆತ್ತವರಿಗೆ ಹೇಳುತ್ತಿದ್ದ. ಆದರೆ ಒಂದು ಬಾರಿ ವಿಕ್ಕಿಯ ತಾಯಿ ಅವನಿಗೆ ಕರೆ ಮಾಡಿ, ಮಗನೇ, ನಿನ್ನ ತಂದೆಯ ಆರೋಗ್ಯ ಸ್ವಲ್ಪ ಸರಿಯಿಲ್ಲ, ಆರೋಗ್ಯ ಯಾವಾಗ ಕೈ ಕೊಡುತ್ತೋ ಗೊತ್ತಿಲ್ಲ, ನೀನು ಒಮ್ಮೆ ಬಂದು ಭೇಟಿ ಮಾಡಿದರೆ ಅವರ ಮನಸ್ಸಿಗೂ ತುಂಬಾನೇ ಸಮಾಧಾನ ಆಗಬಹುದು ಎಂದರು. ಈಗ ವಿಕ್ಕಿಗೆ ಬೇರೆ ದಾರಿ ಇರಲಿಲ್ಲ. ಏನೇ ಆದರೂ ಅವರು ಅವನ ಹೆತ್ತವರಲ್ವೇ? ಮನಸ್ಸು ತಡೆಯಲಿಲ್ಲ. ಅವನು ಈ ಎಲ್ಲ ವಿಷಯಗಳಿಂದ ಎಷ್ಟು ದಿನ ಅಡಗಿರಲು ಸಾಧ್ಯ? ಅವನು ಅವರನ್ನ ಮತ್ತೆ ಭೇಟಿಯಾಗಲೇಬೇಕಿತ್ತು. ಅವನು ತನ್ನ ಬ್ಯಾಗ್ ತೆಗೆದುಕೊಂಡ. ಅಂದು ಶುಕ್ರವಾರ ರಾತ್ರಿ. ಶನಿವಾರ ಮತ್ತು ಭಾನುವಾರ ಅವನಿಗೆ ಕೆಲಸಕ್ಕೆ ರಜೆ ಇತ್ತು. ಅವನು ತನ್ನ ಬ್ಯಾಗ್ ತೆಗೆದುಕೊಂಡು ಮಡಿಕೇರಿ ಕಡೆ ಹೊರಟ. ಅಂದು ತುಂಬ ಚಳಿಯ ವಾತಾವರಣವಿತ್ತು. ವಿಕ್ಕಿಗೆ ಒಂದು ವಿಷಯ ಚೆನ್ನಾಗಿ ತಿಳಿದಿತ್ತು. ಈ ಹೆದ್ದಾರಿಯಲ್ಲಿ ತನ್ನಿಂದ ಏನಾದರೂ ಸಣ್ಣ ತಪ್ಪು ಸಂಭವಿಸಿದರೂ ತಾನು ಸುಲಭವಾಗಿ ಅಪಘಾತಕ್ಕೀಡಾಗುತ್ತೇನೆ ಎಂದು. ಆದ್ರಿಂದ ಅವನು ತನ್ನ ಪಾರ್ಕಿಂಗ್ ಲೈಟ್ನ ಪಾರ್ಕಿಂಗ್ ಸೈನನ್ನು ಆನ್ ಮಾಡಿ ಇಟ್ಟಿದ್ದ.
ಇದರಿಂದ ಹಿಂದಿನ ದೀಪಗಳು ಮಿಟುಕುತ್ತಾ ಇರುತ್ತವೆ ಮತ್ತು ಮುಂದೆ ಒಂದು ಕಾರು ಚಲಿಸುತ್ತಿದೆ ಎಂದು ಜನರಿಗೂ ತಿಳಿಯುತ್ತದೆ. ಇದರಿಂದ ಯಾವುದೇ ಅಪಘಾತ ಸಂಭವಿಸೋದಿಲ್ಲ. ಈಗ ಅವನು ತುಂಬಾ ಶಾಂತವಾಗಿ ಕಾರು ಓಡಿಸ್ತಾ ಇದ್ದ ಮತ್ತು ರಸ್ತೆಯು ತುಂಬಾ ಖಾಲಿಯಾಗಿತ್ತು. ಹೆಚ್ಚು ಜನರೂ ಕೂಡ ಕಾಣಿಸುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಅವನು ತನ್ನ ಎಡಭಾಗದಲ್ಲಿ ನೋಡಿದ. ಒಬ್ಬ ಹುಡುಗಿ ನಿಂತಿದ್ದಳು ಮತ್ತು ಅವಳು ಲಿಫ್ಟ್ ಕೇಳುತ್ತಿದ್ದಳು. ಅವನು ಮುಂದೆ ನಿಲ್ಲಿಸಿದ ಮತ್ತು ಅವನಿಗೆ ಭಯಪಡುವಂತಹದ್ದೇನೂ ಇರಲಿಲ್ಲ. ಹುಡುಗಿ ಚೆನ್ನಾಗಿ ಕಾಣ್ತಾ ಇದ್ಲು, ಅಂದರೆ ಒಳ್ಳೆಯ ಮನೆತನದವಳಂತೆ ಕಾಣಿಸ್ತಾ ಇದ್ಲು. ಅವನು ಸ್ವಲ್ಪ ಮುಂದೆ ಹೋಗಿ ಕಾರು ನಿಲ್ಲಿಸಿದ. ಅವನು ತನ್ನ ಹಿಂದಿನ ಕನ್ನಡಿಯ ಮೂಲಕ ನೋಡ್ತಾ ಇದ್ದ. ಆ ಹುಡುಗಿ ಈಗ ಆ ಸ್ಥಳದಲ್ಲಿ ಮಾತ್ರ ಕಾಣ್ತಾ ಇಲ್ಲ, ಬಹುಶಃ ನಡೆದುಕೊಂಡು ಬರುತ್ತಿದ್ದಾಳೆ ಎಂದು ಅವನು ಭಾವಿಸಿದ. ಅವನು ತನ್ನ ಎಡಭಾಗದಲ್ಲಿ ನೋಡ್ತಾ ಇದ್ದ. ತಕ್ಷಣವೇ ಬಲಭಾಗದ ಕಿಟಕಿಯ ಮೇಲೆ ಯಾರೋ ಬಾಗಿಲು ತಟ್ಟಿದರು. ಬಾಗಿಲು ತಟ್ಟಿದ ನಂತರ ಅವನು ಮೆಲ್ಲಗೆ ಗಾಜನ್ನು ಕೆಳಗಡೆ ಇಳಿಸಿದ. ಆ ಹುಡುಗಿ, ದಯವಿಟ್ಟು ನೀವು ನನ್ನನ್ನು ಮುಂದೆ ಮಡಿಕೇರಿಯವರೆಗೆ ಬಿಟ್ಟರೆ ತುಂಬ ಸಹಾಯವಾಗುತ್ತದೆ, ಏಕೆಂದರೆ ಇಷ್ಟು ರಾತ್ರಿಯಲ್ಲಿ ಇಲ್ಲಿ ಬೇರೆ ಯಾರೂ ಇಲ್ಲ ಎಂದು ಹೇಳಿದಳು. ಅವನು ಸರಿ ಆಗಲಿ ಎಂದು ಯೋಚಿಸಿದ. ಈ ಹುಡುಗಿ ಇಂತಹ ನಿರ್ಜನ ಹೆದ್ದಾರಿಯಲ್ಲಿ ಈ ರಸ್ತೆಯಲ್ಲಿ ಒಬ್ಬಳೇ ಇರೋದು ವಿಕ್ಕಿಗೂ ಸರಿ ಎನಿಸಲಿಲ್ಲ. ಆದರೆ ಈ ಹೆದ್ದಾರಿಯ ಮಧ್ಯದಲ್ಲಿ ಅವಳು ಇಲ್ಲಿಗೆ ಹೇಗೆ ತಲುಪಿದಳು ಎಂಬುದು ವಿಕ್ಕಿಗೆ ಅನುಮಾನ ಕಾಡ್ತಾ ಇತ್ತು. ಸ್ನೇಹಿತರೆ, ಆ ಹುಡುಗಿ ಅತ್ಯಂತ ಸುಂದರವಾಗಿದ್ದಳು. ಆದ್ದರಿಂದ ವಿಕ್ಕಿಗೂ ಸಹ ಅವಳು ಒಳ್ಳೆಯ ಮನೆಯ ಹುಡುಗಿಯಂತೆ ಕಾಣ್ತಾ ಇದ್ಲು. ಅವಳು ಸುಂದರಿಯೂ ಆಗಿದ್ಲು. ಹಾಗಾಗಿ ಅವಳಿಗೆ ಸಹಾಯ ಮಾಡಬೇಕು ಎಂದು ವಿಕ್ಕಿ ಭಾವಿಸಿದ. ಸ್ವಲ್ಪ ಸಮಯ ಅವನು ಸುತ್ತಮುತ್ತ ನೋಡಿದ. ಅವನು ಹತ್ತಿರದಲ್ಲಿ ಯಾರಾದರೂ ಇದ್ದಾರಾ ಎಂದು ಅಕ್ಕಪಕ್ಕ ನೋಡಿದ. ಏಕೆಂದರೆ ಇಂತಹ ನಿರ್ಜನ ರಸ್ತೆಗಳಲ್ಲಿ ಸಾಮಾನ್ಯವಾಗಿ ಕಳ್ಳರು ಇದ್ದೇ ಇರುತ್ತಾರೆ ಮತ್ತು ಅವರು ಯಾವುದಾದರೂ ಹುಡುಗಿಯನ್ನ ಬಳಸಿಕೊಂಡು ದಾರಿ ಹೋಕರ ಮೇಲೆ ದಾಳಿ ಮಾಡ್ತಾರೆ. ಈಗ ಎಲ್ಲವನ್ನು ನೋಡಿದ ನಂತರ, ಪರಿಶೀಲಿಸಿದ ನಂತರ ವಿಕ್ಕಿ, ಸರಿ ನೀವು ಬನ್ನಿ, ಬಂದು ಕಾರಿನಲ್ಲಿ ಕುಳಿತುಕೊಳ್ಳಿ, ನಾನು ನಿಮ್ಮನ್ನು ಎಲ್ಲಿಗೆ ಬೇಕು ಅಲ್ಲಿಗೆ ತಲುಪಿಸುತ್ತೇನೆ ಎಂದ. ನಂತರ ಅವನು ಕಾರಿನಲ್ಲಿ ಕುಳಿತುಕೊಂಡೇ ಅವಳನ್ನು ಕೇಳಿದ, ಒಬ್ಬಂಟಿ ಹುಡುಗಿ ಹೆದ್ದಾರಿಯ ಮಧ್ಯದಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ. ಆಗ ಆ ಹುಡುಗಿ, ನಿಮ್ಮಂತೆಯೇ ದಾರಿ ಹೋಕರ ಸಹಾಯ ತೆಗೆದುಕೊಂಡು ನಾನು ಇಲ್ಲಿಯವರೆಗೆ ಬಂದಿದ್ದೇನೆ. ಆ ಒಬ್ಬ ಕಾರ್ ಡ್ರೈವರ್ ನನ್ನನ್ನ ಇಲ್ಲಿಯವರೆಗೆ ಬಿಟ್ರು, ಇನ್ನೊಬ್ರು ಡ್ರೈವರ್ ನನ್ನನ್ನ ಅಲ್ಲಿ ಅರ್ಧ ದಾರಿಯವರೆಗೆ ಕರ್ಕೊಂಡು ಬಂದ್ರು. ಈಗ ಇದು ನನ್ನ ಲಾಸ್ಟ್ ಸ್ಟಾಪ್, ದಯವಿಟ್ಟು ನೀವು ನನ್ನನ್ನ ಮಡಿಕೇರಿಗೆ ತಲುಪಿಸಿ ಎಂದು ಆ ಹೆಣ್ಣು ಹುಡುಗಿ ಅವನಲ್ಲಿ ಹೇಳ್ತಾಳೆ. ಆಗ ವಿಕ್ಕಿ, ಹೋ ಹೌದಾ, ಓಕೆ, ನಾನು ಖಂಡಿತವಾಗಿಯೂ ನಿಮ್ಮನ್ನ ಆ ಸ್ಥಳಕ್ಕೆ ತಲುಪಿಸ್ತೇನೆ, ಆದರೆ ನೀವು ಇಲ್ಲಿಗೆ ಹೇಗೆ ಬಂದಿರಿ ಎಂದು ಕೇಳಿದ.
ಆಗ ಅವಳು, ಆ್ಯಕ್ಚುಲಿ ತುಂಬ ದೂರದಲ್ಲಿ ನನ್ನ ಮನೆ ಇರೋದು, ಅಲ್ಲೇ ವಾಸ ಮಾಡ್ತಾ ಇದ್ದೆ. ಆದರೆ ಅಲ್ಲಿ ನನ್ನ ಸುತ್ತಮುತ್ತ ಇರೋ ಜನ ನನ್ನೊಂದಿಗೆ ಚೆನ್ನಾಗಿ ಮಾತಾಡ್ತಾ ಇಲ್ಲ. ಅಷ್ಟೇ ಯಾಕೆ, ನನ್ನ ಸ್ವಂತ ತಂದೆಯೇ ನನ್ನೊಂದಿಗೆ ಚೆನ್ನಾಗಿ ನಡ್ಕೊಳ್ತಾ ಇಲ್ಲ. ಇದೇ ಕಾರಣಕ್ಕೆ ನಾನು ನನ್ನ ಮನೆ ಬಿಟ್ಟು ಬಂದಿದ್ದೇನೆ ಎಂದು ಹೇಳ್ತಾಳೆ. ಅವಳ ಮಾತು ಕೇಳಿದ ವಿಕ್ಕಿಗೆ ಯಾಕೋ ಸ್ವಲ್ಪ ಅನುಮಾನ ಬಂದು ಸ್ವಲ್ಪ ಯೋಚಿಸಿದ. ಇವಳು ನಿಜವಾಗಿಯೂ ಮನೆಯಿಂದ ಓಡಿ ಬಂದಿದ್ದಾಳಾ ಅಥವಾ ಸುಳ್ಳು ಹೇಳ್ತಾ ಇದ್ದಾಳಾ ಎಂದು. ಅದೇ ಅನುಮಾನದಿಂದ ಆ ಕ್ಷಣ ವಿಕ್ಕಿಯ ಕಣ್ಣು ಹಿಂಬದಿಯ ಕನ್ನಡಿಯ ಕಡೆಗೆ ಹೋಯಿತು. ಅಲ್ಲಿ ಅವನಿಗೊಂದು ಸರ್ಪ್ರೈಸ್ ಕಾದಿತ್ತು. ಅದೇನು ಗೊತ್ತಾ ಫ್ರೆಂಡ್ಸ್, ಹಿಂದಿನ ಸೀಟಿನಲ್ಲಿ ತಾನೇ ಕುಳ್ಳಿರಿಸಿಕೊಂಡ ಹುಡುಗಿಯ ಪಕ್ಕದಲ್ಲಿ ಅದೇ ರೀತಿ ಇನ್ನೊಬ್ಬಳು ಹುಡುಗಿ ಕುಳಿತಿದ್ದಾಳೆ. ಆದರೆ ಈ ಬಾರಿ ಅವಳು ಪೂರ್ತಿಯಾಗಿ ರಕ್ತದಲ್ಲಿ ಲೇಪಿತಳಾಗಿದ್ದಳು. ವಿಕ್ಕಿ ತಕ್ಷಣವೇ ಹೆದರಿ ಹೋದ. ಅವನು ತನ್ನ ಕಣ್ಣುಗಳನ್ನು ಉಜ್ಜಿಕೊಂಡು ಮತ್ತೆ ಹಿಂಬದಿಯ ಕನ್ನಡಿಯಲ್ಲಿ ನೋಡಿದಾಗ ಹಿಂದೆ ಯಾರೂ ಇರಲಿಲ್ಲ. ಆಗ ಅವನು, ಬಹುಶಃ ರಾತ್ರಿ ತುಂಬಾ ಹೊತ್ತಾಗಿದೆ, ಇದು ನನ್ನ ಭ್ರಮೆ ಇರಬಹುದು ಎಂದು ಭಾವಿಸಿದ. ಅದೇ ಸಮಯದಲ್ಲಿ ವಿಕ್ಕಿ ಇದೆಲ್ಲವನ್ನು ಯೋಚಿಸುತ್ತಿರುವಾಗ ಆ ಹುಡುಗಿ ಅವನನ್ನ ಕೇಳ್ತಾಳೆ, ನೀವು ಇಲ್ಲಿಗೆ ಯಾವಾಗಲೂ ಬಂದು ಹೋಗ್ತಾ ಇರ್ತೀರಾ ಎಂದು. ಅದಕ್ಕೆ ವಿಕ್ಕಿ, ಹೌದು, ಸಾಮಾನ್ಯವಾಗಿ ಬಂದು ಹೋಗ್ತಾ ಇರ್ತೇನೆ, ಆದರೆ ಈಗ ಒಂದು ತಿಂಗಳಿಂದ ಈ ಕಡೆ ಬಂದೇ ಇಲ್ಲ ಎಂದು ಹೇಳಿದ. ಆಗ ಅವಳು, ನೀವು ಯಾಕೆ ಈ ಕಡೆ ಬಂದೇ ಇಲ್ಲ, ನಿಮ್ಗೇನಾದರೂ ಪ್ರಾಬ್ಲಮ್ ಆಗಿದೆಯಾ ಎಂದು ಕೇಳಿದಳು. ಆಗ ಅವನು, ಹೌದು, ನನಗೆ ಏನೋ ಒಂದು ಸಮಸ್ಯೆ ಆಗಿತ್ತು, ಆ ಕಾರಣಕ್ಕಾಗಿ ನಾನು ಈ ಕಡೆ ಬಂದು ಹೋಗುವುದು ತಿಂಗಳಿಂದೀಚೆಗೆ ನಿಂತು ಹೋಗಿದೆ ಎಂದು ಆ ಹುಡುಗಿಗೆ ಹೇಳ್ತಾನೆ. ಹಾಗೆಯೇ ಮಾತನಾಡುತ್ತಾ ವಿಕ್ಕಿ, ನಾನು ನನ್ನ ತಂದೆ ತಾಯಿಯನ್ನು ಸಹ ನೋಡಲು ಹೋಗ್ತಾ ಇರಲಿಲ್ಲ, ಈಗ ಮತ್ತೆ ಆ ಧೈರ್ಯ ಬಂದಿದೆ, ನಾನು ನನ್ನ ತಂದೆ ತಾಯಿಯ ಮನೆಗೆ ಈಗ ಹೋಗಬಹುದು ಅಂತ ಫೀಲ್ ಆಗ್ತಾ ಇದೆ ಎಂದು ಹೇಳಿದ. ಈ ಮಾತುಗಳನ್ನು ಕೇಳಿದ ಆ ಅಪರಿಚಿತ ಹುಡುಗಿ, ನಿಮ್ಮ ತಂದೆ ತಾಯಿಗೆ ಏನಾದರೂ ಸಮಸ್ಯೆ ಆಗಿತ್ತೆ ಎಂದಳು. ಅದಕ್ಕೆ ವಿಕ್ಕಿ, ಅರೆ ಇಲ್ವಲ್ಲ, ಈ ದಾರಿಲಿ ಏನೋ ಒಂದು ಸಮಸ್ಯೆ ಆಗಿತ್ತು ಅಷ್ಟೇ, ಬೇರೇನಿಲ್ಲ ಎಂದ. ಹೌದಾ, ಏನಾಗಿತ್ತು ಎಂದು ಆ ಹುಡುಗಿ ಮರುಪ್ರಶ್ನಿಸಿದಳು. ಅದಕ್ಕೆ ವಿಕ್ಕಿ, ಅದು ತುಂಬ ವೈಯಕ್ತಿಕ ವಿಷಯ ಮೇಡಮ್, ಸೋ ಸಾರಿ, ನಾನು ಹೇಳಲು ಸಾಧ್ಯ ಇಲ್ಲ ಎಂದು ಹೇಳಿದ. ಅವನ ಮಾತನ್ನು ಕೇಳಿದ ಹುಡುಗಿ ಅರೆ ಕ್ಷಣ ಸುಮ್ಮನಾದರೂ ಏನೋ ಯೋಚಿಸಿ, ನೋಡಿ, ನಾವು ಹೋಗ್ತಾ ಇರೋ ಈ ದಾರಿ ತುಂಬ ದೂರವಿದೆ, ಸೊ ನನಗೂ ಸುಮ್ಮನೆ ಕೂರೋಕೆ ಬೋರ್ ಆಗುತ್ತೆ, ನೀವು ಏನಾದರೂ ಹೇಳಬೇಕೆಂದು ನಾನು ಬಯಸ್ತಾ ಇದ್ದೇನೆ, ಮತ್ತೆ ನಾನು ಸ್ವಲ್ಪ ದಿನಗಳಿಂದ ಯಾರನ್ನೂ ಕೂಡ ಭೇಟಿ ಮಾಡಿಲ್ಲ, ಹಾಗಾಗಿ ನೀವು ಈ ದಾರಿಯಲ್ಲಿ ಏನು ನಡೆಯಿತು ಎಂಬುದನ್ನು ನನಗೆ ಹೇಳಿದರೆ ಆ ಬಗ್ಗೆ ನಾನು ತಿಳಿದಂತೆ ಕೂಡ ಆಗುತ್ತೆ, ನನಗೂ ಸ್ವಲ್ಪ ಖುಷಿ ಆಗುತ್ತೆ ಎಂದು ಹೇಳಿದಳು. ಆಗ ಮಾತಿಗೆ ಇಳಿದ ವಿಕ್ಕಿ, ಇದು ಒಂದು ತಿಂಗಳ ಹಿಂದಿನ ವಿಷಯ. ನಾನು ನನ್ನ ತಂದೆ ತಾಯಿಯನ್ನು ನೋಡಲು ಹೋಗ್ತಾ ಇದ್ದೆ. ಆಗ ರಾತ್ರಿ ಹೊತ್ತು, ಸುಮಾರು ಸಮಯ ಒಂದು ಒಂದೂವರೆ ಗಂಟೆ ಆಗಿರಬಹುದು. ನನ್ನ ಮುಂದೆ ಇನ್ನೊಂದು ಕಾರ್ ಕೂಡ ಹೋಗ್ತಾ ಇತ್ತು. ಅದರಲ್ಲಿ ಕುಡಿದ ಅಮಲಿನಲ್ಲಿದ್ದ ಕೆಲವು ಯುವಕರು ಕಾರು ಓಡಿಸ್ತಾ ಇದ್ರು. ಆಗ ಮುಂದೆ ಒಬ್ಬಳು ಹುಡುಗಿ ನಿಂತು ಲಿಫ್ಟ್ ಕೇಳ್ತಾ ಇದ್ಲು. ನನ್ನ ಮುಂದಿದ್ದ ಕಾರು ಅವಳಿಗೆ ನೇರವಾಗಿ ಹೋಗಿ ಗುದ್ದಿತು. ಅಂದ್ರೆ ಅಲ್ಲೊಂದು ಭೀಕರ ಅಪಘಾತ ನಡೆಯಿತು. ನಾನು ತಕ್ಷಣವೇ ತುರ್ತು ಬ್ರೇಕ್ ಹಾಕಿ ನನ್ನ ಕಾರನ್ನ ಅಲ್ಲೇ ನಿಲ್ಲಿಸಿದೆ. ನಂತರ ನಾನು ಹೊರಗೆ ಇಳಿದ ತಕ್ಷಣ ಆ ಹುಡುಗಿಯನ್ನ ನೋಡಿದೆ. ಅವಳು ತೀವ್ರವಾಗಿ ಗಾಯಗೊಂಡಿದ್ದಳು. ಆಕೆ ಇದ್ದ ಪರಿಸ್ಥಿತಿ ನೋಡಿದರೆ ಅವಳು ಬದುಕುಳಿಯುವಂತೆ ಕಾಣಿಸುತ್ತಿರಲಿಲ್ಲ. ಅವಳನ್ನು ಹೇಗಾದರೂ ಬದುಕಿಸಬೇಕು, ನನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗಬೇಕು ಎಂದು ನನಗೆ ತುಂಬಾ ಅನಿಸ್ತಾ ಇತ್ತು. ಆದರೆ ಮತ್ತೆ ನಾನು ಯೋಚಿಸಿದೆ, ನಾನು ಅವಳನ್ನು ನನ್ನ ಕಾರಿನಲ್ಲಿ ಕೂರಿಸಿಕೊಂಡರೆ ಮೊದಲನೆಯದಾಗಿ ನನ್ನ ಇಡೀ ಕಾರು ರಕ್ತಮಯವಾಗಿ ಹೋಗುತ್ತೆ. ಪೊಲೀಸರಿಗೆ ಬಹುಶಃ ನನ್ನಿಂದಲೇ ಏನಾದರೂ ತಪ್ಪು ಆಗಿದೆ ಎಂದು ಅನಿಸಲೂಬಹುದು. ನಾನು ಈ ವಿಷಯದಲ್ಲಿ ಸಿಕ್ಕಿ ಬೀಳ್ತೇನೆ ಮತ್ತು ಈ ಕಾರಣಕ್ಕಾಗಿ ನಾನು ಆ ಹುಡುಗಿಯ ದೇಹವನ್ನ ಅಲ್ಲೇ ಬಿಟ್ಟು ಬಿಟ್ಟೆ ಎಂದು ಹೇಳಿದ. ವಿಕ್ಕಿ ಇದೆಲ್ಲವನ್ನು ಹೇಳಿದ ತಕ್ಷಣ ಇಡೀ ಕಾರಿನಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಸ್ವಲ್ಪ ಸಮಯದ ನಂತರ ವಿಕ್ಕಿಗೆ ಆ ರಸ್ತೆಯಲ್ಲಿ ಒಂದು ಅಂಗಡಿ ಕಾಣಿಸಿತು. ಅದು ಒಂದು ಸಣ್ಣ ಸ್ಟಾಲ್ ಆಗಿತ್ತು. ಆ ನಂತರ ವಿಕ್ಕಿ ಅಲ್ಲಿಂದ ಕೆಲವು ನೀರಿನ ಬಾಟಲಿಗಳನ್ನು ತೆಗೆದುಕೊಳ್ಳಬೇಕು, ಯಾಕೆಂದರೆ ರಸ್ತೆ ತುಂಬಾ ದೂರ ಇದೆ, ಸೊ ಜೊತೆಗೆ ಏನಾದರೂ ತಿನ್ನಲು ಕೂಡ ತೆಗೆದುಕೊಳ್ತೇನೆ ಎಂದು ಯೋಚಿಸಿದ. ಆದ್ದರಿಂದ ಅವನು ಕಾರಿನಿಂದ ಇಳಿದು ಇನ್ನೊಂದು ಬದಿಗೆ ಹೋದ. ಆ ಹುಡುಗಿ ಬದಿಯ ಕಾರ್ ಡೋರನ್ನ ಓಪನ್ ಮಾಡಿ ಅವಳಿಗೆ ಹೇಳ್ತಾನೆ, ನೀವು ಸಹ ಹೋಗಿ ಫ್ರೆಶ್ ಆಗಿ ಬನ್ನಿ, ದಾರಿ ತುಂಬಾ ದೂರ ಇದೆ ಅಲ್ವಾ ಅಂತ. ಅದಕ್ಕೆ ಆ ಹುಡುಗಿ, ಬೇಡ, ನನಗೆ ಹೋಗ್ಬೇಕಾಗಿಲ್ಲ, ನೀವು ಹೋಗಿ ಬನ್ನಿ ಸಾಕು ಎಂದಳು. ಮತ್ತು ಹೀಗೆ ಮಾತಾಡ್ತಾ ನಂತರ ಅವನು ಅಲ್ಲಿಂದ ಬಾಗಿಲು ಮುಚ್ಚಿ ಆ ಸ್ಟಾಲ್ ಬಳಿ ಬಂದ. ಅಣ್ಣ, ಒಂದು ನೀರಿನ ಬಾಟಲ್ ಕೊಡಿ, ಹಾಗೆ ಬಿಸ್ಕೆಟ್, ಈ ವೇಫರ್ ಇವೆಲ್ಲವನ್ನು ಕೂಡ ಕೊಟ್ಬಿಡಿ ಎಂದ. ಆ ಅಂಗಡಿಯವನು ಸ್ವಲ್ಪ ಹೊತ್ತು ಈ ಎಲ್ಲ ಸಾಮಾನುಗಳನ್ನ ನೀಡಿದ. ನಂತರ ವಿಕ್ಕಿಯನ್ನೇ ದಿಟ್ಟಿಸಿ ನೋಡ್ತಾ ನಿಂತ. ಆಗ ವಿಕ್ಕಿ, ಅರೆ ಯಾಕೆ ನನ್ನನ್ನ ಹೀಗೆ ದಿಟ್ಟಿಸಿ ನೋಡ್ತಾ ಇದ್ದೀರಿ ಎಂದ. ಆಗ ಆ ಅಂಗಡಿಯವನು, ಅಣ್ಣ, ನಿಮ್ಮ ಆರೋಗ್ಯ ಸರಿ ಇದೆಯೇ ಎಂದು ಪ್ರಶ್ನಿಸಿದ. ಅದಕ್ಕೆ ವಿಕ್ಕಿ, ಹೌದು, ನಾನು ಹುಷಾರಾಗಿಯೇ ಇದ್ದೇನಲ್ವಾ, ಯಾಕೆ ಏನಾಯಿತು ಎಂದು ಕೇಳಿದ. ಆಗ ಅಂಗಡಿಯವನು, ಇಲ್ಲ, ನಿಜವಾಗಿಯೂ ನಿಮ್ಮ ಆರೋಗ್ಯ ಸರಿಯಾಗಿ ಇದೆಯಾ ಅಂತ ಮತ್ತೆ ಪ್ರಶ್ನಿಸಿದ. ಆಗ ವಿಚಲಿತನಾದ ವಿಕ್ಕಿ, ಅಣ್ಣ, ನೀವು ಸರಿಯಾಗಿದ್ದೀರಾ, ನಿಮ್ಗೇನಾಗಿದೆ, ಯಾಕೆ ಹೀಗೆ ಪದೇ ಪದೇ ಕೇಳಿದ್ದೇ ಕೇಳ್ತಿದ್ದೀರಾ ಎಂದ.
ನಂತರ ಆತ ಹೀಗೆ ಮಾತನಾಡ್ತಾ ಕಾರಿನೊಳಗೆ ಆ ಹುಡುಗಿ ಕುಳಿತಿದ್ದ ಪ್ರಯಾಣಿಕರ ಸೀಟಿನ ಕಡೆಗೆ ದಿಟ್ಟಿಸಿ ಅವಳನ್ನೇ ನೋಡುತ್ತಾ ಇದ್ದ. ಆಗ ವಿಕ್ಕಿ, ಅಣ್ಣ ಇದೆಲ್ಲ ಏನು, ಏನ್ ಮಾಡ್ತಾ ಇದ್ದೀರಿ? ನಿಮ್ಮನೆಯಲ್ಲಿ ಹೆಂಗಸರು ಯಾರು ಇಲ್ವಾ? ತಾಯಿ ಸಹೋದರಿ ಯಾರೂ ಇಲ್ವಾ ನಿಮ್ಗೆ? ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ನಿಮ್ಗೆ ಹುಚ್ಚು ಹಿಡಿತಿದ್ಯಾ ಅಂತ ವಿಕ್ಕಿ ಕೇಳಿದ. ಆಗ ಅಂಗಡಿಯವ, ನಾನಲ್ಲ, ಆದರೆ ನೀವಂತೂ ನನಗೆ ಹುಚ್ಚರಂತೆ ಕಾಣ್ತಾ ಇದ್ದೀರಿ. ಏನ್ ಏನಾದ್ರೂ ಆಗ್ಲಿ, ನೀವು ನಿಮ್ಮ ಸಾಮಾನು ತಗೊಂಡು ಬೇಗ ಇಲ್ಲಿಂದ ಹೋಗಿ, ನಾನು ನನ್ನ ಅಂಗಡಿಯನ್ನ ಮುಚ್ಚಬೇಕು. ಎಂತೆಂಥ ಜನ ಎಲ್ಲ ಇಲ್ಲಿಗೆ ಬರ್ತಾರಪ್ಪ ಎಂದು ಗೊಣಗ್ತಾ ಅಂಗಡಿ ಬಾಗಿಲು ಹಾಕಲು ಮುಂದಾದ. ನಂತರ ವಿಕ್ಕಿ, ಅರೆ ನನಗೆ ಇದ್ದಕ್ಕಿದ್ದಂತೆ ಏನಾಯಿತು ಎಂದುಕೊಂಡ. ಇಷ್ಟು ದೂರ ದಾರಿಯಲ್ಲಿ ಯಾರೂ ಸಿಗ್ಲಿಲ್ಲ. ಈಗ ಅಂತಿಮವಾಗಿ ಒಬ್ಬ ಅಂಗಡಿಯವ ಸಿಕ್ಕ ಮತ್ತು ಅವನೇ ನನ್ನನ್ನ ಹುಚ್ಚ ಅಂತ ಭಾವಿಸ್ತಾ ಇದ್ದಾನೆ ಅಲ್ವಾ ಅಂತ ಯೋಚಿಸಿದ. ನಂತರ ಅವನು ಇದೆಲ್ಲವನ್ನು ಹೇಳಿ ತನ್ನ ಕಾರಿನಲ್ಲಿ ಕುಳಿತುಕೊಂಡ. ಈಗ ವಿಕ್ಕಿ, ಬೇಗನೆ ನಾನು ಈ ಹುಡುಗಿಯನ್ನ ಮಡಿಕೇರಿ ತಲುಪಿಸಬೇಕು, ಏಕೆಂದರೆ ಅವಳು ಏನನ್ನೂ ಮಾತನಾಡ್ತಾ ಇರಲಿಲ್ಲ. ಅವರು ಈಗ ಅಂತಿಮವಾಗಿ ಹೆದ್ದಾರಿಯನ್ನು ಬಿಟ್ಟು ಕೇವಲ ಕಾಡಿನ ಮಾರ್ಗದಲ್ಲಿ ಹೋಗ್ತಾ ಇದ್ರು. ಇದ್ದಕ್ಕಿದ್ದಂತೆ ಆ ಹುಡುಗಿ ಹೇಳ್ತಾಳೆ, ನೀವು ಆ ಹುಡುಗಿಯನ್ನ ಯಾಕೆ ರಕ್ಷಿಸಲಿಲ್ಲ? ನೀವು ರಕ್ಷಿಸಬಹುದಿತ್ತಲ್ಲವೇ? ಅವಳು ಮತ್ತೆ ಬದುಕಬಹುದಿತ್ತು ಎಂದು ನಿಮಗೆ ತಿಳಿದಿತ್ತಲ್ಲವೇ ಎಂದು ಕೇಳಿದಳು. ಆಗ ವಿಕ್ಕಿ ತನ್ನನ್ನು ಸಮರ್ಥಿಸಿಕೊಳ್ಳಲು ಹೋದ. ಇಲ್ಲ, ನಾನು ಹಾಗೆ ಮಾಡಲಿಲ್ಲ, ನಾನು ಹಾಗೆ ಯೋಚಿಸುತ್ತಿರಲೂ ಇಲ್ಲ, ನಾನು ಆ ಸಮಯದಲ್ಲಿ ಬೇರೆಯೇ ಮನಸ್ಥಿತಿಯಲ್ಲಿದ್ದೆ ಎಂದ. ಆದರೆ ಆ ಹುಡುಗಿ ಮತ್ತೆ ಹೇಳಲು ಪ್ರಾರಂಭಿಸಿದಳು, ಅವಳು ಬದುಕಬಹುದಿತ್ತು ಗೊತ್ತಾ, ಅವಳಿಗೂ ತಂದೆ ತಾಯಿ ಇರಬಹುದಿತ್ತು, ನೀವು ಅವಳನ್ನ ರಕ್ಷಿಸಬಹುದಿತ್ತು, ಇದರಿಂದ ನೀವು ಸಮಾಜದಲ್ಲಿ ಒಬ್ಬ ಮಾದರಿ ವ್ಯಕ್ತಿಯಾಗಬಹುದಿತ್ತು. ಯಾವುದೂ ಆಗದಿದ್ದರೆ ನೀವು ಅಟ್ಲೀಸ್ಟ್ ಪೊಲೀಸರಿಗೆ ಒಂದು ಕರೆ ಮಾಡಬಹುದಿತ್ತು, ಇಲ್ಲಿ ಒಂದು ಶವ ಬಿದ್ದಿದೆ ಎಂದು. ಅಷ್ಟು ಹೇಳಿದ್ದಿದ್ದರೂ ಆಗ್ತಿತ್ತು. ಯಾಕೆ ಗೊತ್ತಾ, ನಾನು ಬದುಕಲು ಬಯಸಿದ್ದೆ, ನಾನು ಸಾಯಲು ಬಯಸಲಿಲ್ಲ. ಹಾಗಿದ್ರೆ ನೀವು ನನ್ನನ್ನು ರಕ್ಷಿಸಬಹುದಿತ್ತಲ್ಲವೇ? ಇದೆಲ್ಲವನ್ನು ಕೇಳುತ್ತಾ ವಿಕ್ಕಿಯ ಕಣ್ಣುಗಳು ಭಾರವಾಗಲು ಪ್ರಾರಂಭಿಸಿದವು. ಅದು ಅವನ ನಿಯಂತ್ರಣದಲ್ಲಿಯೇ ಇಲ್ಲವೆಂಬಂತೆ ಬೇರೆ ಯಾವುದೋ ಒಂದು ಶಕ್ತಿ ಅವನನ್ನ ಈಗ ನಿಯಂತ್ರಿಸುತ್ತಾ ಇದೆ. ಮತ್ತು ಈಗ ಅವನಿಗೆ ನನಗೆ ಏನೋ ಆಗ್ತಾ ಇದೆ, ಏನೋ ಆಗ್ತಾ ಇದೆ ಎಂದು ಅನಿಸತೊಡಗಿತು. ಮತ್ತು ಆ ಹುಡುಗಿ ಸಹ ಹೇಳುತ್ತಲೇ ಇದ್ದಳು, ನನ್ನನ್ನು ರಕ್ಷಿಸಬಹುದಿತ್ತು, ನೀವು ನನ್ನನ್ನು ಖಂಡಿತವಾಗಿಯೂ ರಕ್ಷಿಸಬಹುದಿತ್ತು, ನನ್ನನ್ನು ರಕ್ಷಿಸಬಹುದಿತ್ತು ಎಂದು. ಅಲ್ಲೇ ಎಲ್ಲೋ ಅವನು ಕಾರನ್ನು ನಿಲ್ಲಿಸಿ ಕಾರಿನಿಂದ ಇಳಿದು ಅಲ್ಲೇ ನೆಲದ ಮೇಲೆ ಬಿದ್ದು ಬಿಟ್ಟ. ವಿಕ್ಕಿಯ ಮಸುಕಾದ ಕಣ್ಣುಗಳಿಂದ ಅವನು ಒಂದು ವಿಷಯವನ್ನು ನೋಡಲು ಸಾಧ್ಯವಾಯಿತು.
ಅವನ ಸುತ್ತಲೂ ಸಾಕಷ್ಟು ಜನರು ಬಂದಿದ್ದರು. ಅವರು ವೃತ್ತಾಕಾರವಾಗಿ ನಿಂತಿದ್ದರು. ಆ ಹುಡುಗಿಯೂ ಇದ್ದಳು. ಸುತ್ತಲೂ ಅನೇಕ ಜನರಿದ್ದರು. ಅವರಲ್ಲಿ ಕೆಲವರ ತಲೆಯಿಂದ ರಕ್ತ ಬರ್ತಾ ಇತ್ತು, ಕೆಲವರ ಕೈಯಿಂದ ರಕ್ತ ಬರ್ತಾ ಇತ್ತು, ಇನ್ನು ಕೆಲವರ ಬಾಯಿಯಿಂದ ರಕ್ತ ಬರ್ತಾ ಇತ್ತು. ಪ್ರತಿಯೊಬ್ಬರೂ ಇದನ್ನೇ ಹೇಳ್ತಾ ಇದ್ರು, ನನ್ನ ಸಾವು ಸಹ ಈ ಹೆದ್ದಾರಿಯಲ್ಲೇ ಆಯಿತು, ಆದರೆ ಯಾರೂ ನನ್ನನ್ನು ರಕ್ಷಿಸಲಿಲ್ಲ. ನನ್ನ ಅಪಘಾತವೂ ಇಲ್ಲಿಯೇ ಆಯಿತು, ಆದರೆ ಯಾರೂ ನನ್ನನ್ನು ರಕ್ಷಿಸಲಿಲ್ಲ ಎಂದು. ಆ ಹುಡುಗಿಯು ಆ ಹುಡುಗಿಯು ಅದೇ ವಿಷಯವನ್ನು ಹೇಳಲು ಪ್ರಾರಂಭಿಸಿದಳು. ನಾನು ಸಹ ಇದೇ ಹೆದ್ದಾರಿಯಲ್ಲಿ ಸತ್ತಿದ್ದೆ, ಆದರೆ ನೀವು ನನ್ನನ್ನು ರಕ್ಷಿಸಲಿಲ್ಲ. ನೀವು ನನ್ನನ್ನು ಅಲ್ಲಿ ಬಿಟ್ಟು ಹೋದ ನಂತರ ಅಲ್ಲಿಗೆ ಅನೇಕ ಕಾಡು ಪ್ರಾಣಿಗಳು ಬಂದವು. ಅವು ನನ್ನನ್ನು ಹರಿದು ತಿಂದುಬಿಟ್ಟವು. ಮತ್ತು ಇಂದು ನನ್ನ ಪರಿಸ್ಥಿತಿ ಏನಾಗಿದೆ ಎಂದರೆ, ಅತೃಪ್ತ ಆತ್ಮವಾಗಿ ನಾನು ಎಲ್ಲೆಡೆ ಅಲೆಯುತ್ತಿದ್ದೇನೆ. ನೀವು ನನ್ನನ್ನು ಯಾಕೆ ರಕ್ಷಿಸಲಿಲ್ಲ? ಹೀಗೆ ಹೇಳುತ್ತಾ ಆ ಎಲ್ಲ ಆತ್ಮಗಳು ಹತ್ತಿರ ಬಂದವು. ವಿಕ್ಕಿ ಸಹ ಬೇಡಿಕೊಳ್ತಾ ಇದ್ದ, ದಯವಿಟ್ಟು ನನ್ನನ್ನು ಇಲ್ಲಿಂದ ಹೋಗಲು ಬಿಡಿ. ನೀವು ಏನು ಹೇಳುತ್ತೀರೋ ಅದ್ ಅದನ್ನು ನಾನು ಮಾಡಿಯೇ ಮಾಡ್ತೇನೆ. ನಿಮಗೆ ಏನು ಬೇಕೋ ಅದನ್ನು ನಾನು ಮಾಡಲು ಸದಾ ಸಿದ್ಧನಿದ್ದೇನೆ ಎಂದು. ಹೀಗೆ ಹೇಳುತ್ತಾ ಅವನ ಕಣ್ಣುಗಳು ಮುಚ್ಚಿದವು. ಮತ್ತು ಈ ಬಾರಿ ಅವನ ಕಣ್ಣುಗಳು ತೆರೆದಾಗ ಅವನು ಆ ಹುಡುಗಿಯನ್ನ ಎಲ್ಲಿಂದ ಕರೆದುಕೊಂಡು ಬಂದಿದ್ದನೋ ಅಲ್ಲೇ ಇದ್ದ. ಈ ಬಾರಿ ಅವನ ಕಾರಿನಲ್ಲಿ ಯಾರೂ ಇರಲಿಲ್ಲ. ಅವನು ತಕ್ಷಣವೇ ಕಾರು ಸ್ಟಾರ್ಟ್ ಮಾಡಿ ಸುಳ್ಯ ಕಡೆಗೆ ಹೊರಟ. ಈ ಬಾರಿ ಅವನು ತನ್ನ ಹಿಂಬದಿಯ ಕನ್ನಡಿಯಲ್ಲಿ ನೋಡಿದಾಗ ಆ ಹುಡುಗಿ ಇನ್ನೂ ಅಲ್ಲೇ ನಿಂತಿದ್ದಳು. ಬರುತ್ತಿರುವವರಲ್ಲಿ ಲಿಫ್ಟ್ಗಾಗಿ ಕೇಳ್ತಾ ಇರುವುದನ್ನು ಅವನು ಸ್ಪಷ್ಟವಾಗಿ ನೋಡ್ತಾ ಇದ್ದ. ಮತ್ತು ಇನ್ನೊಂದು ಕಾರು ಅವಳ ಹತ್ತಿರ ನಿಂತಿರುವುದನ್ನೂ ಸಹ ವಿಕ್ಕಿ ನೋಡಿದ. ಆ ಹುಡುಗಿ ನಡೆದುಕೊಂಡು ಆ ಕಾರಿನ ಹತ್ತಿರ ಹೋಗ್ತಾ ಇದ್ಲು. ಮತ್ತೆ ಆ ಕಾರಲ್ಲಿ ಕುಳಿತು ಇನ್ನೆಂತಹ ಹಾರರ್ ಸ್ಟೋರಿ ಆಗುತ್ತೋ ಅವನಿಗಂತೂ ಗೊತ್ತಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ಕಥೆನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಥ್ರಿಲ್ಲಿಂಗ್ ಕಥೆನ ನಿಮಗೋಸ್ಕರ ತರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.